ಹಲೋ ಕರ್ನಾಟಕ, ನಮಸ್ಕಾರ ರೀಪ. ಭಾಳ ವಯಸ್ಸಾಗೈತಿ, ಮೈಕೈ ನೋವು ಜಾಸ್ತಿ ಆಗ್ಬಿಟ್ಟೈತಿ, ಸಂಧಿವಾತ ಕೀಲ್ ನೋವೆಲ್ಲ ಜಾಸ್ತಿ ಆಗಕತ್ತೈತಿ ಅನ್ನೋರು ಈ ವಿಡಿಯೋನ ಫಸ್ಟ್ ಸೇವ್ ಮಾಡ್ಕೊಂಬಿಡ್ರಿ. ನಾ ಹೇಳುವಂಥ ಈ ಇಂಗ್ರೀಡಿಯೆಂಟಿಂದ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ರೆಸಿಪಿನ ಮಾಡ್ಕೋರಿ ಮತ್ತು ತಿನ್ರಿ. ಇದು ಯಾವುದು ಏನು ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ ರೀ. ನೀವು ಮಾಡೋ ಎಲ್ಲ ಅಡುಗೆನೂ ಒಂಚೂರು ಎಣ್ಣೆ ಇಲ್ದ ಟೇಸ್ಟ್ ಒಳಗೆ ಚೇಂಜ್ ಆಗ್ಲಾರ್ದಂಗ ನಾನು ನಿಮಗೆ ಮಾಡಿ ತೋರಿಸ್ತೇನೆ. ಎಣ್ಣೆ ತಿನ್ನೋದು ನೀವು ಬಿಟ್ರೆ ಆಟೋಮೆಟಿಕ್ ಆಗಿ ಕ್ಯಾಲರಿ ಇಂಟೇಕ್ ಕಡಿಮೆ ಆಗೋದ್ರಿಂದ ಡಯಾಬಿಟಿಕ್ ಅಂತ ರೋಗಗಳಿಂದ ನೀವು ದೂರ ಇರ್ಬೋದು. ಆರಾಮಾಗಿ ಯಾವುದೇ ರೀತಿ ಡಯಟ್ ಇಲ್ದ ಕೂಡ ನೀವು ವೇಟ್ ಲಾಸ್ನ ಮಾಡ್ಬೋದು. ಇದು ನಮ್ಮೆಲ್ಲರ ಮನ್ಯಾಗೂ ಇರುವಂಥ ಸೀಮೆ ಬದನೆಕಾಯಿ ನೋಡ್ರಿ. ಫಸ್ಟ್ ಸೀಮೆ ಬದನೆಕಾಯಿನ ಕಟ್ ಮಾಡ್ಕೊಳ್ಳೋದು ಭಾಳ ಮಂದಿಗೆ ಗೊತ್ತಿರಂಗಿಲ್ಲ, ಅದಕ್ಕೆ ತೋರ್ಸಾತೇನೆ. ಇದ್ರ ಸಿಪ್ಪಿನ ನೀಟಾಗಿ ತಕ್ಕೋಬೇಕು. ಒಂದು ಸ್ವಲ್ಪ ಇದೇನಂದ್ರೆ ಒಳ್ಳೆ ಒಳ್ಳೆ ಇರ್ತೈತಿ, ಸ್ವಲ್ಪ ಕೈಯೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡ ಇದು ಮಾಡ್ಕೊರಿ. ಸೊ ಇದನ್ನ ಹಿಂಗೆ ಕಟ್ ಮಾಡ್ಕೊಂಡ್ರೆ ಒಳಗೆ ಬೀಜ ಇರ್ತೈತಿ, ಆ ಬೀಜನ ತೆಗೀರಿ. ಇದೊಂದು ಸ್ವಲ್ಪ ಎಳಿ ಇರೋದ್ರಿಂದ ಅಂತ ಪರಿ ಇದ್ರಾಗ ಬೀಜ ಏನಿಲ್ಲ. ಸೊ ನಿಮ್ಗೆ ಯಾವ ಸೈಜ್ ಒಳಗೆ ಬೇಕಲ್ಲ ಆ ಸೈಜ್ ಒಳಗೆ ಇದನ್ನ ಚಂದಂಗೆ ಕಟ್ ಮಾಡ್ಕೊರಿ. ಇದರಿಂದ ಸಾಂಬಾರು, ಪಲ್ಯ, ಚಟ್ನಿ ಅಂತ ಹೇಳಿ ಭಾಳ ವೆರೈಟಿ ಆಫ್ ರೆಸಿಪೀಸ್ಗಳನ್ನ ಮಾಡ್ತಾರೋ. ಇವತ್ತು ನಾನು ನಿಮ್ಮ ಮುಂದೆ ಇದ್ರದ ಚಟ್ನಿ ರೆಸಿಪಿ ತೊಗೊಂಬಂದಿನಿ. ಆಲ್ರೆಡಿ ನಾನು ನಿಮಗೆ ಇದ್ರದ ಸಾಂಬಾರ್ ರೆಸಿಪಿನೂ ಹಾಕಿದ್ನಿ. ನಾನು ಯಾವುದೇ ಅಡುಗೆ ಮಾಡಿದ್ರು ಎಣ್ಣೆ ಯೂಸ್ ಮಾಡಂಗಿಲ್ಲ, because calorie intake automatic ಕಡಿಮೆ ಆಗ್ತೈತಿ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಒಂದು ದೋಸೆ ತಿನ್ನಕತ್ತೀರಿಪ್ಪ ಅಂತಂದ್ರೆ ಅದ್ರಾಗ ನಿಮಗೆ ಆಲ್ಮೋಸ್ಟ್ ಎರಡರಿಂದ ಮೂರು ಚಮಚ ನೀವು ಎಣ್ಣೆ ಯೂಸ್ ಮಾಡೋದ್ರಿಂದ ಒನ್ ಟ್ವೆಂಟಿ ಕ್ಯಾಲ್ರಿ ನಿಮಗೆ ಅಲ್ಲೇ ಸಿಗ್ತೈತಿ. ನೀವು ತಿನ್ನೋ ಫುಡ್ಗಿಂತನೂ ಎಣ್ಣಿನ ಜಾಸ್ತಿ ತಿನ್ನೋದ್ರಿಂದ ದೇಹಕ್ಕೆ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ಸೊ ಇದು ನನ್ನ ಒಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನು ಎಣ್ಣೆನ ಅವಾಯ್ಡ್ ಮಾಡಿ ನನ್ನ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಂಡಿದ್ರೆ ನನ್ನ ಜೀವನದಾಗ ಭಾಳ ಭಾಳ ಬೆನಿಫಿಟ್ ಆಗೈತಿ. ಅದರಿಂದನ ನಾನು ನಿಮಗೆ ಹೇಳಾಕತ್ತೇನೆ. ಸೊ ಎಲ್ಲ ಮಸಾಲೆ ಐಟಮ್ಸ್ಗಳಾದಂಥ ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಧನಿಯಾ ಕಾಳು, ಕಾಳು ಮೆಣಸು, ಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಇವುಗಳನ್ನೆಲ್ಲ ಚಂದಂಗೆ ಡ್ರೈ ರೋಸ್ಟ್ ಮಾಡ್ಕೊಂಡ್ಮೇಲೆ ಟೊಮ್ಯಾಟೊ, ಈರುಳ್ಳಿ ಮತ್ತು chow chow ಅಥವಾ ಸೀಮೆ ಬದನೆಕಾಯಿ ಅಂತ ಏನಂತಾರಲ್ಲ ಅವತರ್ನು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಏನು ಮಾಡ್ಬೇಕಪ್ಪ ಅಂತಂದ್ರೆ ಇವತ್ತರನ್ನ ಚಂದಂಗಿ ಬೇಯಿಸ್ಕೋಬೇಕಾಗ್ತೈತಿ. ಸೊ ಇಲ್ಲಿ ನಾನು ಅರ್ಶಿನನೂ ಆ್ಯಡ್ ಮಾಡ್ಕೊಳತ್ತೇನೆ. ಆಮೇಲೆ ನಾ ಇಲ್ಲಿ ಮಸಾಲೆಗೆ ಏನು ಮಾಡತ್ತೇನಪ್ಪ ಅಂದ್ರೆ ಬೇಸಿಕ್ ಅಗದಿ ಮನ್ಯಾಗಿರುವಂಥ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಇವುಗಳನ್ನ ಯೂಸ್ ಮಾಡತ್ತೇನೆ. ಸೊ ಇವುಗಳನ್ನೆಲ್ಲ ನೀಟಾಗಿ ನೀವು ಹುರ್ಕೋಬೇಕಾಗ್ತೈತಿ. ಸೊ ಇದೆಲ್ಲ ಫುಲ್ ಏನಿದು ಸೀಮೆ ಬದನೆಕಾಯಿ ಐತ್ಲ, ಇದು ಫುಲ್ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ನಾವು ಇದ್ರದ್ದು ಎಕ್ಸಾಕ್ಟ್ ಪ್ರಾಪರ್ಟೀಸ್ ಏನದಾವು, ಬೆನಿಫಿಟ್ ಏನೈತಿ ಅನ್ನೋದನ್ನ ತಿಳ್ಕೊಳ್ಳೋಣ. ಇದ್ರೊಳಗೆ ಫೈಬರ್ ಜಾಸ್ತಿ ಇರೋದ್ರಿಂದ ಯಾರೆಲ್ಲ ಫ್ಯಾಟಿ ಲಿವರ್ ಅಂತ ಪ್ರಾಬ್ಲಮ್ಗಳಿಂದ ಬಳಲಾತೀರಿ ಅವ್ರಿಗೆ ಇದು the best medicine ಅಂತಂದ್ರೆ ತಪ್ಪಾಗಂಗಿಲ್ಲ. ಇದ್ರೊಳಗೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಇರೋದ್ರಿಂದ ಕಾಯಿಲೆಗಳದು ಬರಂಗಿಲ್ಲ ಮತ್ತು ದೇಹಕ್ಕೆ ಬಹಳ ಇಂಪಾರ್ಟೆಂಟ್, ಡೈಜೆಷನ್ಗೆ ಆಗಿರ್ಬೋದು ಅಥವಾ ಸಂಧಿವಾತಕ್ಕಾಗಿರ್ಬೋದು. ಮತ್ತು ಇದ್ರಾಗ ವಿಟಮಿನ್ ಕೆ, ಪೊಟ್ಯಾಷಿಯಂ, ಮ್ಯಾಗ್ನೇಷಿಯಂ ಎಲ್ಲ ಜಾಸ್ತಿ ಇರೋದ್ರಿಂದ ನಮ್ಮ ದೇಹದ ಜೀವಕೋಶಗಳಿಗೆ ಏನು ಅವಶ್ಯಕತೆ ಐತಲ್ಲ ಅದು ಇದರಿಂದ ಸಿಗ್ತೈತಿ. ಇದ್ರೊಳಗೆ ನಾ ಕೊಬ್ಬರಿ ಯೂಸ್ ಮಾಡತ್ತಿರೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಗುಡ್ ಫ್ಯಾಟ್ ಕೂಡ ನಮಗೆ ಸಿಗ್ತೈತಿ. ಇದನ್ನೆಲ್ಲ ಫುಲ್ ಚಂದಂಗೆ ಹಣ್ಣಾಗುವಂಗೆ ಬೇಯಿಸ್ಕೊಂಡ್ಮೇಲೆ ಒಂದು ಮಿಕ್ಸರ್ ಜಾರಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊರಿ. ಟ್ರಾನ್ಸ್ಫರ್ ಮಾಡ್ಕೊಂಡ ಫುಲ್ ನುಣ್ಣಗಂದ್ರೆ ನುಣ್ಣಗೆ ಇದನ್ನ ಏನು ಮಾಡ್ಬೇಕಂದ್ರೆ ಪೇಸ್ಟ್ ಮಾಡ್ಕೋಬೇಕು, I mean ರುಬ್ಕೋಬೇಕು. ವರ್ಕಿಂಗ್ ವುಮನ್ಸ್ ಆಗಿರ್ಬೋದು ಅಥವಾ ಬೆಳಗ್ಗೆ ಲಂಚ್ ಬಾಕ್ಸಿಗೆ ಏನು ಕಟ್ಟಬೇಕು ಮಕ್ಕಳಿಗೆ ಅಂತ ಟೆನ್ಷನ್ ಇದ್ರೆ ಇದನ್ನ ಫಟಾಫಟ್ಟಾಗಿ ಒಂದು ಫೈವ್ ಮಿನಿಟ್ಸಲ್ಲಿ ರೆಡಿ ಮಾಡ್ಕೋಬೋದು. ನಿಮ್ಮ ಮಕ್ಕಳು ರೆಡಿಯಾಗಿ ನೀವು ರೆಡಿ ಆಗೋ ಅಷ್ಟರಲ್ಲಿ ಈ ಫುಡ್ ಅಂತೂ ರೆಡಿ ಆಗಿರುತ್ತೆ. ಒಂದ್ಸತಿ ಇದನ್ನ ಟ್ರೈ ಮಾಡಿ, the best ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಒಂದಿಗೆ, ಆ ಇಂಗ್ರೀಡಿಯೆಂಟ್ ಬೆನಿಫಿಟ್ಸ್ ಒಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, bye.